ಪದ್ಮಾಕ್ಷಿ ಪದ್ಮಿನಿ ಶ್ರೀಲಕ್ಷ್ಮಿಗೆ ನಮಿಸುವ, ಪದ್ಮದಂಥ ಪಾದಕ್ಕೆ ಹೂಮಾಲೆ ಹಾಕುವ. ಪದ್ಮಾಕ್ಷಿ ಪದ್ಮಿನಿ ಶ್ರೀಲಕ್ಷ್ಮಿಗೆ ನಮಿಸುವ, ಪದ್ಮದಂಥ ಪಾದಕ್ಕೆ ಹೂಮಾಲೆ ಹಾಕುವ. ಪದ್ಮ ಮೊದಲಾದ ಹೂವಿಂದರ್ಚನೆ ಮಾಡುವ, ಪದ್ಮ ಮೊದಲಾದ ಹೂವಿಂದರ್ಚನೆ ಮಾಡುವ, ಪದ್ಮಾಕ್ಷಿಯ ಮಧ್ಯದಲ್ಲಿ ನಿಲ್ಲಿಸುವ, ಪದ್ಮಾಕ್ಷಿಯ ಮಧ್ಯದಲ್ಲಿ ನಿಲ್ಲಿಸುವ. ಪದ್ಮಾಕ್ಷಿ ಪದ್ಮಿನಿ ಶ್ರೀಲಕ್ಷ್ಮಿಗೆ ನಮಿಸುವ, ಪದ್ಮದಂಥ ಪಾದಕ್ಕೆ ಹೂಮಾಲೆ ಹಾಕುವ. ಲಕ್ಷ್ಮಿಯ ಅನಂತ ನಾಮವ ಹೇಳುವ, ಲಕ್ಷ್ಮಿಗೆ ಕುಂಕುಮದ ಅರ್ಚನೆ ಮಾಡುವ. ಲಕ್ಷ್ಮಿಯ ಅನಂತ ನಾಮವ ಹೇಳುವ, ಲಕ್ಷ್ಮಿಗೆ ಕುಂಕುಮದ ಅರ್ಚನೆ ಮಾಡುವ. ಲಕ್ಷಣವಂತಳ ಮಹಿಮೆಯ ತಿಳಿಯುವ, ಲಕ್ಷಣವಂತಳ ಮಹಿಮೆಯ ತಿಳಿಯುವ, ಲಕ್ಷ ಕೊಟ್ಟು ಭಕ್ತಿಯಲ್ಲಿ ಪೂಜೆ ಮಾಡುವ, ಲಕ್ಷ ಕೊಟ್ಟು ಭಕ್ತಿಯಲ್ಲಿ ಪೂಜೆ ಮಾಡುವ. ಪದ್ಮಾಕ್ಷಿ ಪದ್ಮಿನಿ ಶ್ರೀಲಕ್ಷ್ಮಿಗೆ ನಮಿಸುವ, ಪದ್ಮದಂಥ ಪಾದಕ್ಕೆ ಹೂಮಾಲೆ ಹಾಕುವ. ಕಂಕಣ ಕರದಲ್ಲಿ ಹರಸುವ ಮಾತೆಗೆ, ಕಂಕಣ ಕರದಲ್ಲಿ ಹರಸುವ ಮಾತೆಗೆ, ಸಂಕಟದಲ್ಲಿ ಕೈ ಬಿಡದ ಶುಭದಾತೆಗೆ, ಸಂಕಟದಲ್ಲಿ ಕೈ ಬಿಡದ ಶುಭದಾತೆಗೆ, ಕಂಟಕವೆಲ್ಲ ಕಳೆವ ಜಗನ್ಮಾತೆಗೆ, ಕಂಟಕವೆಲ್ಲ ಕಳೆವ ಜಗನ್ಮಾತೆಗೆ, ವೆಂಕಟರಮಣನ ಹೃದಯವಾಸಿಗೆ, ವೆಂಕಟರಮಣನ ಹೃದಯವಾಸಿಗೆ. ಪದ್ಮಾಕ್ಷಿ ಪದ್ಮಿನಿ ಶ್ರೀಲಕ್ಷ್ಮಿಗೆ ನಮಿಸುವ, ಪದ್ಮದಂಥ ಪಾದಕ್ಕೆ ಹೂಮಾಲೆ ಹಾಕುವ.
ಮಲ್ಲಿಗೆ ಸಂಪಿಗೆ ಜಾಜಿಯ ಹಾಕುವ, ನಿಲ್ಲು ಇಲ್ಲ ಎಂದು ಬಾಗುತ ಬೇಡುವ. ಮಲ್ಲಿಗೆ ಸಂಪಿಗೆ ಜಾಜಿಯ ಹಾಕುವ, ನಿಲ್ಲು ಇಲ್ಲ ಎಂದು ಬಾಗುತ ಬೇಡುವ. ಎಲ್ಲ ನಿನ್ನದೇ ಎಂದು ಪ್ರಾರ್ಥನೆ ಮಾಡುವ, ಎಲ್ಲ ನಿನ್ನದೇ ಎಂದು ಪ್ರಾರ್ಥನೆ ಮಾಡುವ. ಮೆಲ್ಲಗೆ ಸಿರಿಕರಿಯ ರಾಣಿಯ ಒಲಿಸುವ, ಮೆಲ್ಲಗೆ ಸಿರಿಕರಿಯ ರಾಣಿಯ ಒಲಿಸುವ. ಪದ್ಮಾಕ್ಷಿ ಪದ್ಮಿನಿ ಶ್ರೀಲಕ್ಷ್ಮಿಗೆ ನಮಿಸುವ, ಪದ್ಮದಂಥ ಪಾದಕ್ಕೆ ಹೂಮಾಲೆ ಹಾಕುವ. ಪದ್ಮಾಕ್ಷಿ ಪದ್ಮಿನಿ ಶ್ರೀಲಕ್ಷ್ಮಿಗೆ ನಮಿಸುವ, ಪದ್ಮದಂಥ ಪಾದಕ್ಕೆ ಹೂಮಾಲೆ ಹಾಕುವ. ಪದ್ಮ ಮೊದಲಾದ ಹೂವಿಂದರ್ಚನೆ ಮಾಡುವ, ಪದ್ಮಾಕ್ಷಿಯ ಮಧ್ಯದಲ್ಲಿ ನಿಲ್ಲಿಸುವ. ಬನ್ನಿ ಪದ್ಮಾಕ್ಷಿಯ ಮಧ್ಯದಲ್ಲಿ ನಿಲ್ಲಿಸುವ, ಬನ್ನಿ ಪದ್ಮಾಕ್ಷಿಯ ಮಧ್ಯದಲ್ಲಿ ನಿಲ್ಲಿಸುವ. ಧನ್ಯವಾದಗಳು.